ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಆರಾಮಿದ್ದೀರಾ ಅನ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗ್ ಟಿಫನ್ಗೆ ಪುದೀನ ಬಾತ್ನ ಮಾಡಿದ್ದೆ, ಹಾಗೆ ನೈಟ್ ಊಟಕ್ಕೆ ಮೂಲಂಗಿ ಮೊಸರು ಬಜ್ಜಿನ ಮಾಡಿದ್ದೆ. ಮನೇಲಿ ತರಕಾರಿ ಏನೂ ಇಲ್ಲ ಅಂತ ಅಂದಾಗ ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ಮಾಡೋವಂಥ ಎರಡು ರೆಸಿಪಿಗಳು ಅಂತಲೇ ಹೇಳ್ಬೋದು ಇವೆರಡನ್ನು. ಸೊ ಇವೆರಡನ್ನು ಯಾವ ರೀತಿ ಮಾಡಿದ್ದೆ ಅನ್ನೋದನ್ನು ಇವತ್ತಿನ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. So welcome to Swikrruthi. ಇವಾಗಂತೂ ಚಿಕ್ಕಮಂಗ್ಳೂರಲ್ಲಿ ತುಂಬಾ ಮಳೆ ಚಳಿ ಇರೋದ್ರಿಂದ ಬಿಸಿ ಬಿಸಿಯಾಗಿ ರೈಸ್ ಐಟಮ್ಸ್ ಏನಾದರೂ ಮಾಡ್ಕೊಂಬಿಡೋಣ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಮನೇಲಿ ತರಕಾರಿ ಏನೂ ಇಲ್ಲ ಅಂತಂದರೂ ಪುದೀನ ಇದ್ದರೆ ಸಾಕು ಈ ತಿಂಡಿನ ಮಾಡೋದಕ್ಕೆ. ಮೊದಲಿಗೆ ಪುದೀನ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಾಡಿಟ್ಕೊಂಡು 2 ಈರುಳ್ಳಿ ಮತ್ತು 2 ಟೊಮೊಟೊನ ಕಟ್ ಮಾಡಿಟ್ಕೊಂಡಿದ್ದೀನಿ. ಹಾಗೆ ನೆನೆಸಿರೋಂಥ ಬಟಾಣಿನ ಇಟ್ಕೊಂಡಿದ್ದೀನಿ. ಮೊದಲಿಗೆ ಕುಕ್ಕರ್ಗೆ ಸ್ವಲ್ಪ ಎಣ್ಣೆನ ಹಾಕಿ, ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಒಂದು ಸ್ಪೂನಷ್ಟು ಸಾಸಿವೆ, ಜೀರಿಗೆ, ಅದು ಸ್ವಲ್ಪ ಫ್ರೈ ಆದಮೇಲೆ ಕಟ್ ಮಾಡಿಟ್ಕೊಂಡಿರೋಂಥ ಈರುಳ್ಳಿ ಮತ್ತು ಕರಿಬೇವನ್ನ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಬ್ಯಾಚುಲರ್ ಫ್ರೆಂಡ್ಲಿ ಟಿಫನ್ ಅಂತಲೇ ಹೇಳ್ಬೋದು. ತುಂಬಾ ಈಸಿಯಾಗಿ ಮಾಡ್ಕೋಬಹುದು. ಒಂದು ಕಾಲು ಗಂಟೆ ಅಷ್ಟರಲ್ಲೇ ಟಿಫನ್ ರೆಡಿಯಾಗೋಗುತ್ತೆ. ಮನೇಲಿ ತರಕಾರಿ ಏನೂ ಇಲ್ಲ ಅಂತಂದರೂ ಈಸಿಯಾಗಿಯೇ ಎಲ್ಲದನ್ನು ಮಾಡ್ಕೋಬೋದು. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಕಟ್ ಮಾಡಿಟ್ಕೊಂಡಿದ್ದಂಥ ಟೊಮೊಟೊನೂ ಹಾಕ್ತಾಯಿದ್ದೀನಿ. ಇದಕ್ಕೆ ತುಂಬ ತರಕಾರಿ ಹಾಕ್ಬೇಕಂತ ಏನಿಲ್ಲ, ತರಕಾರಿ ಏನೂ ಇಲ್ಲ ಅಂತಂದ್ರೂ ಈಸಿಯಾಗಿ ಮಾಡ್ಕೋಬೋದು. ಈ ಟೊಮೊಟೊ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಮಿಕ್ಸಿ ಮಾಡಿಟ್ಕೊಂಡಿದ್ದಂಥ ಪುದೀನ, ಶುಂಠಿ, ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಬೇರೆ ಮಸಾಲಗಳನ್ನ ಏನು ಯೂಸ್ ಮಾಡ್ತಾಯಿಲ್ಲ, ಬರೀ ಶುಂಠಿ, ಬೆಳ್ಳುಳ್ಳಿ ಮತ್ತು ಪುದೀನ ಅಷ್ಟೇ. ಅದನ್ನಷ್ಟೇ ಮಿಕ್ಸಿ ಮಾಡಿಕೊಂಡು ಅದನ್ನು ಹಾಕಿ ಸ್ವಲ್ಪ ಒಂದು 5 ನಿಮಿಷದಷ್ಟು ಫ್ರೈ ಮಾಡ್ಕೋಬೇಕು. ಬೇರೆ ಪೇಸ್ಟ್ನೆಲ್ಲ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋತೀವಲ್ವ, ಸೊ ಆ ಥರ ಏನು ಫ್ರೈ ಮಾಡ್ಕೊಳೋದು ಬೇಡ. ಜಸ್ಟ್ ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಒಂದು 2-3 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಯಾಕೆಂದರೆ ಇಲ್ಲಾಂದರೆ ಪುದೀನ ಅದು ಫ್ಲೇವರ್ ಹೋಗ್ಬಿಡುತ್ತೆ. ಸೊ ನೆನೆಸಿರುವಂಥ ಬಟಾಣಿನೂ ಹಾಕ್ಕೊಂಡು ಅದನ್ನು ಸಹಿತ ನೀಟಾಗಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕನಷ್ಟು ಉಪ್ಪನ್ನು ಹಾಕಿ, ಹಾಗೇನೆ ಎಷ್ಟು ಅಕ್ಕಿ ಬೇಕೋ ಅಷ್ಟನ್ನು ಹಾಕ್ಕೊಂಡು ಆನಂತರ ಅದು ಅಳತೆಗೆ ಕರೆಕ್ಟಾಗಿ ನೀರನ್ನ ಹಾಕಿ 1 ಸ್ಪೂನಷ್ಟು ಗರಂ ಮಸಾಲ, ಹಾಗೆಯೇ ಒಂದು ಅರ್ಧ ಭಾಗದಷ್ಟು ನಿಂಬೆಹಣ್ಣಿನ ಹುಳಿನ ಹಾಕ್ಕೋತಾ ಇದ್ದೀನಿ. ಸೊ ಇಷ್ಟೇ, ಇದಕ್ಕಿನ್ನೇನು ಹಾಕೋಂಗೆ ಇಲ್ಲ, ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಸೊ ನೀರೆಲ್ಲ ಚೆನ್ನಾಗಿ ಕುದಿ ಹತ್ತಿದ ಮೇಲೆ ಫ್ಲೇವರ್ಗೆ ಅಂದ್ಬಿಟ್ಟು ಸ್ವಲ್ಪ ಪುದೀನನ ಕಟ್ ಮಾಡಿ ಹಾಕ್ಕೊಂಡೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಬೆಳಗ್ಗೆ ಟೈಮ್ ಆ ಚಳಿಗೂ ಅದಕ್ಕೂ ಒಳ್ಳೆ ಕಾಫಿ ಜೊತೆಗೆ ಒಂದು ಸೂಪರಾಗಿರುವಂಥ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ನೈಟ್ ಊಟಕ್ಕೆ ತರಕಾರಿ ಸಾಂಬಾರು, ಬೇಳೆ ಸಾಂಬಾರೆಲ್ಲ ತಿಂದು ಬೇಜಾರಾಗಿದೆ ಅಂತ ಅಂದ್ಬಿಟ್ಟು ಮೊಸರುಳಿ ಥರ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಸೊ ಒಂದೇ ಒಂದು ಮೂಲಂಗಿನ ಹಾಕ್ಬಿಟ್ಟು ಮೊಸರು ಬಜ್ಜಿ ಥರ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಮೊದಲಿಗೆ ಮೂಲಂಗಿ ಮೇಲ್ಗಡೆ ಸಿಪ್ಪೆನೆಲ್ಲ ತೆಕ್ಕೊಂಡು ನೀಟಾಗಿ ತೊಳ್ಕೊಂಡು ತುರ್ಕೋತಾ ಇದ್ದೀನಿ. ನಿಮಗೆ ಬೇಕಂದರೆ ಮೂಲಂಗಿ, ಆ ಹಸಿ ಮೂಲಂಗಿನ ತಿನ್ನೋದಕ್ಕೆ ಇಷ್ಟ ಇತ್ತು ಅಂತಂದರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಬೇಕಾದರೂ ಹಾಕ್ಕೋಬೋದು. ಕೆಲವರು ಇಷ್ಟಪಡೋಲ್ಲ, ಸ್ಮೆಲ್ ಇರುತ್ತೆ ಅಂತ. ಬಟ್ ಈ ರೀತಿ ತುರಿದು ಹಾಕ್ಕೊಂಡ್ರೆ ಅಷ್ಟೊಂದು ಅನಿಸಲ್ಲ ಮೂಲಂಗಿದು. ಸೊ ಹಾಗಾಗಿ ನಾನು ತುರಿದು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ದಪ್ಪ ದಪ್ಪನಾಗೆ ಬರಲಿ ಅಂದ್ಬಿಟ್ಟು ದೊಡ್ಡ ಇದರಲ್ಲೇ ತುರಿದು ಇಟ್ಕೊಂಡೆ. ಆನಂತರ ಒಂದು ಚಿಕ್ಕ ಪಾನ್ಗೆ ಎರಡೆರಡು ಹಸಿರು ಮೆಣಸಿನ್ಕಾಯಿ, ಹುರ್ಕೋಬೇಕು. ಇಲ್ಲಿ ನಾನು ಒಂದು ಟೈಮ್ಗಾಗುವಷ್ಟು ಸಾಂಬಾರನ್ನ ಮಾಡ್ತಿರೋದ್ರಿಂದ 2 ಮೆಣಸಿನ್ಕಾಯಿ ಆದರೆ ಸಾಕು. ಹಾಗೆಯೇ 1 ಟೇಬಲ್ ಸ್ಪೂನ್ನಷ್ಟು ಕಡಲೆಬೇಳೆನೂ ಹುರ್ಕೋತಾ ಇದ್ದೀನಿ. ಒಂದು ಟೈಮ್ಗೆ ಇಬ್ಬರಿಗಾಗುವಷ್ಟು ಸಾಂಬಾರು ರೆಡಿ ಆಗುತ್ತೆ ಇದರಲ್ಲಿ. ಸೊ ಕಡಲೆಬೇಳೆನೆಲ್ಲ ಹುರ್ಕೊಂಡ್ಮೇಲೆ ಒಗ್ಗರಣೆಗೆ ಅಂದ್ಬಿಟ್ಟು ಒಂದು ಈರುಳ್ಳಿ ಕರಿಬೇವನ್ನ ಕಟ್ ಮಾಡಿಟ್ಕೊಂಡಿದ್ದೆ. ಆನಂತರ ಕಡಲೆಬೇಳೆನ ತೆಗೆದಿಟ್ಬಿಟ್ಟು ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ, ಆನಂತರ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಹಾಗೆಯೇ ಕಟ್ ಮಾಡಿಟ್ಕೊಂಡಿರೋಂಥ ಈರುಳ್ಳಿ ಮತ್ತು ಕರಿಬೇವನ್ನ ಹಾಕಿ ಫ್ರೈ ಮಾಡಿ ಇಟ್ಕೊಂಡೆ. ಅದನ್ನು ಒಗ್ಗರಣೆ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಆನಂತರ ಸಾಂಬಾರಿಗೆ ಮಿಕ್ಸಿ ಮಾಡಿಕೊಂಡೆ. ತುಂಬಾ ಈಸಿಯಾಗಿರುವಂಥ ರೆಸಿಪಿಗಳು ಅಂತಲೇ ಹೇಳ್ಬೋದು. ಎರಡೂ ಕೂಡ ಬ್ಯಾಚುಲರ್ಸ್ಗಳು ಆರಾಮಾಗಿ ಮಾಡ್ಕೋಬಹುದು. ನಮ್ಗಳ್ಗಾದರೂ ಅಷ್ಟೇ ಒಂದು ಟೈಮ್ಗೆ ಸಾಂಬಾರು ಬೇಕಾಗಿರುತ್ತೆ. ಆ ಟೈಮಲ್ಲೆಲ್ಲ ಈ ಥರ ಮಾಡಿಕೊಂಡ್ರೆ ಟೇಸ್ಟು ಡಿಫ್ರೆಂಟಾಗಿರುತ್ತೆ. 10 ನಿಮಿಷದಲ್ಲೇ ಸಾಂಬಾರನ್ನ ರೆಡಿ ಮಾಡ್ಕೋಬಹುದು. ಸೊ ಒಗ್ಗರಣೆ ಎಲ್ಲ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ಕಾಯಿ, ಹಾಗೆಯೇ ಹುರಿದಿಟ್ಕೊಂಡಿದ್ದಂಥ 2 ಹಸಿರು ಮೆಣಸಿನ್ಕಾಯಿ, ಆನಂತರ ಒಂದು ಸ್ಪೂನಷ್ಟು ಕಡಲೆ, ಒಂದು 3-4 ಬೆಳ್ಳುಳ್ಳಿ, ಹಾಗೆಯೇ ಸಾಂಬಾರು ಪೌಡರ್ನ ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡೆ. ಸೊ ಮಿಕ್ಸಿ ಮಾಡಿಬಿಟ್ಟು ಒಗ್ಗರಣೆನೂ ತಣ್ಣಗಾಗಿತ್ತಲ್ವ, ಸೊ ಅದಕ್ಕೆ ಹಾಕ್ಕೊಂಡು ಒಂದು ಚಿಕ್ಕ ಬೌಲಲ್ಲಿ ಒಂದು ಬೌಲ್ ಮೊಸರನ್ನ ಹಾಕಿ, ಆನಂತರ ಹುರಿದಿಟ್ಕೊಂಡಿದ್ದಂಥ ಕಡಲೆಬೇಳೆ ಮತ್ತು ತುರಿದಿಟ್ಕೊಂಡಿರೋಂಥ ಮೂಲಂಗಿ ಎಲ್ಲದನ್ನು ಹಾಕಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿದ್ರೆ ಸೂಪರಾಗಿರುವಂಥ ಮೂಲಂಗಿ ಮೊಸರು ಬಜ್ಜಿ ರೆಡಿಯಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ಅಷ್ಟೇ ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಖಂಡಿತವಾಗಿಯೂ ಎಲ್ಲರೂ ಒಂದು ಸಲ ಟ್ರೈ ಮಾಡಲೇಬೇಕು. ಅಷ್ಟು ಈಸಿಯಾದಂಥ ರೆಸಿಪಿಗಳು ಅಂತ ಹೇಳ್ಬೋದು. ಬಿಸಿ ಅನ್ನೋಕ್ಕಂತೂ ಸೂಪರಾಗಿರುತ್ತೆ. ಸೊ ನನ್ನ ಇವತ್ತಿನ ಎರಡು ಈಸಿಯಾಗಿರುವಂಥ ರೆಸಿಪಿಗಳು ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.